ಕೇಂದ್ರ ಸರ್ಕಾರದ ವಿರುದ್ಧ ರೈತರು ಮತ್ತೆ ಸಮರ ಸಾರಿದ್ದಾರೆ. ಸಾವಿರಾರು ಟ್ರ್ಯಾಕ್ಟರ್ಗಳೊಂದಿಗೆ ದೆಹಲಿಯತ್ತ ಈಗ ಅನ್ನದಾತರು ಮುನ್ನುಗ್ತಿದ್ದಾರೆ. ಸುಮಾರು 2,500 ಟ್ರ್ಯಾಕ್ಟರ್ಗಳೊಂದಿಗೆ ನುಗ್ತಿರುವಂತಹ ರೈತರು ಈಗ ಸಾಕಷ್ಟು ಅಡೆತಡೆಗಳಿದ್ರೂ ಕೂಡ ಕೇಂದ್ರ ಸಚಿವರ ತಡರಾತ್ರಿ ಮಾತುಕತೆ ವಿಫಲ ಹಿನ್ನೆಲೆ ಈಗ ಹೋರಾಟಕ್ಕೆ ಮುಂದಾಗ್ತಿರೋದು. ಕೆಲವೇ ಕ್ಷಣಗಳಲ್ಲಿ ಈಗ ದೆಹಲಿಯತ್ತ ಬರ್ತಿರೋದು ರೈತರು, ಅವರ ಮೆರವಣಿಗೆ. ಹರಿಯಾಣ, ಪಂಜಾಬ್, ಯುಪಿಯಿಂದ ರೈತರು ಈಗ ರಾಷ್ಟ್ರ ರಾಜಧಾನಿ ದೆಹಲಿಯತ್ತ ಬರ್ತಿದ್ದಾರೆ. ನೀವೀಗ ಆ ಒಂದು ಕ್ಯೂ ಅನ್ನ ನೋಡ್ಬೋದು. ದಾರಿ ಉದ್ದಕ್ಕೂ ಕೂಡ ಇರುವಂಥ ಟ್ರ್ಯಾಕ್ಟರ್ಗಳನ್ನು ಈ ಟ್ರಾಲಿಗಳಲ್ಲೇ ಒಂದಷ್ಟು ಶೆಡ್ ರೀತಿ ಶೆಲ್ಟರ್ ಮಾಡ್ಕೊಂಡಿದ್ದಾರೆ ಅವರು. ಕಿಸಾನ್ ಮಜ್ದೂರ್ ಮೋರ್ಚಾ ನೇತೃತ್ವದಲ್ಲಿ ರ್ಯಾಲಿ, 400ಕ್ಕೂ ಹೆಚ್ಚು ರೈತ ಸಂಘಟನೆಗಳು ರ್ಯಾಲಿಯಲ್ಲಿ ಭಾಗಿಯಾಗ್ತಿವೆ. ಟಿಕ್ರಿ ಬಾರ್ಡರ್ ಇರ್ಬೋದು, ಗಾಜಿಪುರ್ ಎಲ್ಲ ಕಡೆ ಕೂಡ ಬಹಳ ದೊಡ್ಡ ಗಾತ್ರದ ಕಾಂಕ್ರೀಟೆಡ್ ಬ್ಯಾರಿಕೇಡ್ಗಳನ್ನು ಹಾಕಲಾಗ್ತಾ ಇದೆ. ರಸ್ತೆಗಳಿಗೆ ಉದ್ದನೆಯ ಮೊಳೆಗಳನ್ನು ಹಾಕಿ ಯಾವುದೇ ಕಾರಣಕ್ಕೂ ಮುಂದೆ ಸಾಗದ ಹಾಗೆ ಈಗ ಪೊಲೀಸರು ಅವ್ರನ್ನ ತಡೆಯುವಂಥ ನಿಟ್ಟಿನಲ್ಲಿ ಬಹಳಷ್ಟು ಪ್ರಿಪರೇಷನ್ ಮಾಡ್ಕೊಂಡಿದ್ದಾರೆ. ಆದರೆ ಅದನ್ನು ಮೀರಿ ಹಳ್ಳಕೊಳ್ಳಗಳು, ನದಿಗಳನ್ನೆಲ್ಲ ದಾಟಿ ಅಲ್ಲಿ ಹೋಗೋದಕ್ಕೆ ಪ್ಲಾನ್ಗಳಾಗ್ತಿದೆ. ನಿಮಗೆ ನೋಡ್ಬೋದು ಆ ಟ್ರಾಲಿಗಳನ್ನ ಹೇಗೆ ಪ್ಲಾನ್ ಮಾಡಲಾಗಿದೆ ಅಂತ.
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ದೆಹಲಿಯತ್ತ ನುಗ್ತಾ ಇರುವಂತಹ ರೈತರು ಈಗಾಗಲೇ ಹೆದ್ದಾರಿ ಬಿಟ್ಟು ಸರ್ವಿಸ್ ರೋಡ್ನಿಂದ ಎಂಟ್ರಿ ಕೊಡ್ತಾ ಇದ್ದಾರೆ. ಅಂದರೆ ಪ್ರಮುಖ ಹೆದ್ದಾರಿಗಳನ್ನ ಈಗಾಗಲೇ ಬ್ಲಾಕ್ ಮಾಡಲಾಗಿದೆ. ಇದರ ಜೊತೆಗೆ ಈಗ ಇರುವಂಥ ಸರ್ವಿಸ್ ರಸ್ತೆ ಇರ್ಬೋದು, ಒಳ ರಸ್ತೆಗಳಿಂದ ರೈತರೇನಿದ್ದಾರೆ ಅವರು ದೆಹಲಿಯತ್ತ ಬರ್ತಾರೆ. ಈಗಾಗಲೇ ರೈತ ಸಂಘಟನೆಗಳು ಸುಮಾರು 400ಕ್ಕೂ ಅಧಿಕ ರೈತ ಸಂಘಟನೆಗಳು ಕೇಂದ್ರ ಸರ್ಕಾರದ ವಿರುದ್ಧ ಧರಣಿಯನ್ನು ಮಾಡ್ತವೆ. ಹಿಂದೆ 2023 ವಿದ್ಯುತ್ ಕಾಯ್ದೆ ಸೇರಿದಂತೆ ಬೇರೆ ಬೇರೆ ಕಾಯ್ದೆಗಳಿದೆಯಲ್ಲ, ಅದೆಲ್ಲವನ್ನೂ ಕೂಡ ರದ್ದುಗೊಳಿಸಬೇಕು. ಜೊತೆಗೆ MSP Swaminathan ಆಯೋಗ ಕೊಟ್ಟಿರುವಂಥ ವರದಿಯನ್ನು ಆಧರಿಸಿ ಕನಿಷ್ಠ ಬೆಂಬಲ ಬೆಲೆಗಳನ್ನು ನಿಗದಿಪಡಿಸಬೇಕು. ಜೊತೆಗೆ ಈಗಾಗಲೇ ಪರಿಹಾರಗಳನ್ನು ಕೂಡ, ಅಂದರೆ ಕಳೆದ ಬಾರಿಯ ಹೋರಾಟದಲ್ಲಿ ಯಾರನ್ನ ಸಾವನ್ನಪ್ಪಿದ್ರು ಅವರಿಗೆಲ್ಲ ಕೂಡ ಪರಿಹಾರ ಕೊಡಬೇಕು. ಜೊತೆ ಜೊತೆಗೆ ಹಿಂದೆ ಕೇಸ್ ಹಾಕಲಾಗಿತ್ತು ರೈತರ ವಿರುದ್ಧ, ಆ ಕೇಸ್ಗಳನ್ನು ಕೂಡ ವಾಪಸಾತಿ ಮಾಡಬೇಕು, ವಾಪಸ್ ಪಡಿಬೇಕು ಅನ್ನುವಂಥ ಬೇಡಿಕೆ ಇಡಲಾಗಿದೆ. ನಿನ್ನೆ ನಡೆದಂಥ ಸಭೆಯಲ್ಲಿ ಎರಡು ಬೇಡಿಕೆಗಳನ್ನು ಕೇಂದ್ರ ಸರ್ಕಾರ ಒಪ್ಪಿದೆ. ಒಂದು ಈಗಾಗಲೇ ಪರಿಹಾರ ನೀಡುವಂಥದ್ದು, ಅಂದರೆ ರೈತಾಪಿ ಕುಟುಂಬಗಳಿಗೆ ಯಾರು ಸಾವನ್ನಪ್ಪಿದ್ದಾರೆ ಹೋರಾಟದಲ್ಲಿ ಅಥವಾ ಯಾರಿಗೆ ಸಾವು ನೋವಾಗಿದೆ ಅಂಥ ಕುಟುಂಬಗಳಿಗೆ ಪರಿಹಾರ ಕೊಡೋದ್ರ ಜೊತೆ ಜೊತೆಗೆ ಕೇಸ್ಗಳನ್ನು ವಾಪಸ್ ಪಡೆಯಲಾಗಿದೆ. ಇದರಿಂದ ದೆಹಲಿ ಚಲೋ ಇನ್ನಷ್ಟು ತೀವ್ರಗೊಳ್ತಾ ಇದೆ. ಹೆದ್ದಾರಿಯ ಎರಡೂ ಬದಿಯಲ್ಲಿ ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್ ಆಗಿದೆ. ದೆಹಲಿಯ ಹೊರಭಾಗದಲ್ಲಿ ನಮಗೆ ಬರ್ತಾ ಇರುವಂಥ ಮಾಹಿತಿ, ರಸ್ತೆಯಲ್ಲಿ ಲಾಕ್ ಆದಂಥ ವಾಹನ ಸವಾರರು ಬೆಳ್ಳಂಬೆಳಗ್ಗೆ ಪರದಾಟವನ್ನು ನಡೆಸ್ತಾ ಇದ್ದಾರೆ. ಗಂಟೆಗಟ್ಟಲೆ ನಿಂತರೂ ಕೂಡ ಕಡಿಮೆ ಆಗದಂಥ ಟ್ರಾಫಿಕ್ ಜಾಮ್. ಅದರಲ್ಲೂ ಪ್ರಮುಖವಾಗಿ ಲಖೀಂಪುರ ಸೇರಿದಂತೆ ಉತ್ತರ ಪ್ರದೇಶ, ಗಾಜಿಯಾಬಾದ್ ಮತ್ತು ಹರಿಯಾಣದ ಬಾರ್ಡರ್ಗಳಿಂದ ಅಲ್ಲಿ ಭಾರೀ ಪ್ರಮಾಣದಲ್ಲಿ ಟ್ರಾಫಿಕ್ ಜಾಮ್ ಉಂಟಾಗಿದೆ. ರೈತರಿಂದ ದೆಹಲಿ ಚಲೋ ಆಗ್ತಾ ಇರುವಂಥ ಹಿನ್ನೆಲೆ ನೋಡ್ಬೋದು. ಒಂದು ಭಾಗದಲ್ಲಿ ಈಗ ಸಂಪೂರ್ಣ ಜಾಮ್ ಆಗಿರುವಂತಹ ದೃಶ್ಯಗಳನ್ನು ನಾವು ನೋಡ್ತಾ ಇದ್ವಿ. ಸುಮಾರು 400ಕ್ಕೂ ಅಧಿಕ ಸಂಘಟನೆಗಳು ಈಗಾಗಲೇ ದೆಹಲಿ ಮುತ್ತಿಗೆಗೆ ಮುಂದಾಗಿವೆ. ಹಿಂದೆ ಕೂಡ ಕಾಯ್ದೆಯನ್ನು ವಿರೋಧಿಸಿ, ಅಂದರೆ ರೈತರ ಕೃಷಿ ಕಾಯ್ದೆಯನ್ನು ವಿರೋಧಿಸಿ ಪ್ರತಿಭಟನೆ ಮಾಡಲಾಗಿತ್ತು. ಸುಮಾರು ಒಂದು ವರ್ಷಗಳ ಕಾಲ ಪ್ರತಿಭಟನೆ ಆಗಿತ್ತು. ಈಗ ಚುನಾವಣೆ ಬರ್ತಾ ಇರುವಂಥ ಸಂದರ್ಭದಲ್ಲೇ ಇವರೆಲ್ಲರೂ ಕೂಡ ಮತ್ತೆ ಬರ್ತಾ ಇದ್ದಾರೆ. ಹೀಗಾಗಿ ಸಹಜವಾಗಿ ಆರೋಪ ಪ್ರತ್ಯಾರೋಪಗಳು ಕೇಳಿ ಬರ್ತಾ ಇದೆ. ಇದು ರಾಜಕೀಯ ಪ್ರೇರಿತ ಅನ್ನುವಂಥ ಆರೋಪ ಕೂಡ ಸಹಜವಾಗಿ ಕೇಳಿಬಂದಿದೆ. ಅತ್ತ ಸಂಘಟನೆಗಳು ಈಗಾಗಲೇ ಬರ್ತಾ ಇವೆ. ಸುಮಾರು 400ಕ್ಕೂ ಅಧಿಕ ಸಂಘಟನೆಗಳು ಕರೆ ಕೊಟ್ಟಿರುವಂಥ ಹಿನ್ನೆಲೆಯಲ್ಲಿ ಕೆಲವೇ ಹೊತ್ತಿನಲ್ಲಿ ಹೋರಾಟದ ಜಾಗ ಏನಿದೆ ದೆಹಲಿಯ ಮುಂಭಾಗದ, ಇನ್ಫ್ಯಾಕ್ಟ್ ದೆಹಲಿಯ ಹೃದಯ ಭಾಗದಲ್ಲಿ ಹೋರಾಟವನ್ನು ನಡೆಸೋದಕ್ಕೆ ಈಗಾಗಲೇ ತೀರ್ಮಾನ ಮಾಡಲಾಗಿದೆ. ಆದರೆ ಅವರಿಗೆ ಪೊಲೀಸರು ಅವಕಾಶವನ್ನು ಮಾಡಿಕೊಡ್ತಾ ಇಲ್ಲ. ಅಂದರೆ ಕಳೆದ ಬಾರಿ ದೊಡ್ಡ ಪ್ರಮಾಣದಲ್ಲಿ ಹಿಂಸಾಚಾರಗಳು ಕೂಡ ಆಗಿತ್ತು, ಸಾಕಷ್ಟು ಸಾವು ನೋವು ಕೂಡ ಆಗಿತ್ತು. ಅದರಲ್ಲೂ ಕೆಂಪು ಕೋಟೆನೇ ಇದೆ, ಕೆಂಪು ಕೋಟೆಯ ಮೇಲೆ ರೈತರು ಅಥವಾ ಪ್ರತಿಭಟನಾಕಾರರಿದ್ದಾರೆ. ಇನ್ಫ್ಯಾಕ್ಟ್ ಪ್ರತಿಭಟನಾಕಾರರು ಕೆಂಪು ಕೋಟೆಯ ಮೇಲೆ ಹತ್ತಿ ಅಲ್ಲಿ ಬೇರೆ ಧ್ವಜವನ್ನು ಆರಿಸಿದ್ರು. ಅದು ಕೂಡ ದೊಡ್ಡ ಮಟ್ಟಿಗೆ ಸುದ್ದಿ ಆಗಿತ್ತು. ದೆಹಲಿ ಚಲೋ ತೆರಳ್ತಾ ಇದ್ದಂತಹ ಕರ್ನಾಟಕದ ರೈತರಿಗೆ ತಡೆಯನ್ನ ಒಡ್ಡಲಾಗಿದೆ. ರೈತರನ್ನ ವಶಕ್ಕೆ ಪಡೆಯುವ ವೇಳೆ ಕೆಲವರಿಗೆ ಗಾಯ ಕೂಡ ಆಗಿದೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಕುರುಬೂರು ಶಾಂತಕುಮಾರ್ ಪತ್ನಿ ತಲೆಗೆ ಗಂಭೀರವಾದಂತಹ ಗಾಯವಾಗಿದೆ ಅನ್ನುವಂಥ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ವಶಕ್ಕೆ ಪಡೆಯುವ ವೇಳೆ ಕೆಳಗೆ ಬಿದ್ದಿದ್ದಂಥ ಕುರುಬೂರು ಶಾಂತಕುಮಾರ್ ಅವರ ಪತ್ನಿ, ಹೀಗಾಗಿ ಕುರುಬೂರು ಪತ್ನಿ ಪದ್ಮಾ ಶಾಂತಕುಮಾರ್ ತಲೆಗೆ ಗಾಯ ಆಗಿದೆ ಅನ್ನುವಂಥ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ.
ಕೆಲವೇ ಹೊತ್ತಿನ ಹಿಂದೆ ಕುರುಬೂರು ಶಾಂತಕುಮಾರ್ TV9 ಜೊತೆ ಕೂಡ ಮಾತನಾಡ್ತಾ ಇದ್ರು, ನಮ್ಮನ್ನ ತಡೆಯಲಾಗ್ತಾ ಇದೆ, ಮುಂದೆ ಹೋಗೋಕ್ ಬಿಡ್ತಿಲ್ಲ ಅಂತ. ಈಗ ನೀವು ಫೋಟೋದಲ್ಲಿ ನೋಡ್ತಾ ಇದ್ದೀರಾ, ಕುರುಬೂರು ಶಾಂತಕುಮಾರ್ ಅವರ ಪತ್ನಿಗೂ ಕೂಡ ತಲೆಗೆ ಗಾಯ ಆಗಿದೆ. ಈ ತಳ್ಳಾಟ ಆದಂಥ ಸಂದರ್ಭದಲ್ಲಿ ಅಲ್ಲಿ ಘರ್ಷಣೆ ಆದಾಗ ಸೊ ಹಲವರಿಗೆ ರೈತರನ್ನ ವಶಕ್ಕೆ ಪಡಿಬೇಕಾದ್ರೆ ಹಲವರಿಗೆ ಗಾಯ ಆಗಿದೆ. ಅದರಲ್ಲಿ ಕುರುಬೂರು ಶಾಂತಕುಮಾರ್ ಅವರ ಪತ್ನಿ ನೀವೀಗ ಫೋಟೋದಲ್ಲಿ ನೋಡ್ತಾ ಇದ್ದೀರಾ, ಪದ್ಮಾ ಶಾಂತಕುಮಾರ್ ಅವರು. ಸೊ ಅವ್ರಿಗೂ ಕೂಡ ಸ್ಥಳೀಯ ಆಸ್ಪತ್ರೆಯಲ್ಲಿ ಈಗ ಚಿಕಿತ್ಸೆ ನೀಡಲಾಗ್ತಾ ಇದೆ. ತಲೆಗೆ ಬ್ಯಾಂಡೇಜ್ ಅನ್ನು ಅಲ್ಲಿ ಕಟ್ಟಲಾಗಿದೆ, ನೀವು ನೋಡ್ಬೋದು. ಸೊ ಶಾಂತಕುಮಾರ್ ಅವರ ಪತ್ನಿ, ಕುರುಬೂರು ಶಾಂತಕುಮಾರ್ ಅವರ ಪತ್ನಿ ತಲೆಗೆ ಗಾಯ ಆಗಿದ್ರಿಂದ ಭೋಪಾಲ್ನಲ್ಲಿ ವಶಕ್ಕೆ ಪಡೆದಿದ್ದಂಥ ಮಧ್ಯಪ್ರದೇಶ ಪೊಲೀಸರು. ಸೊ ವಶಕ್ಕೆ ಪಡೆಯುವಂತಹ ಸಂದರ್ಭದಲ್ಲಿ ಕೆಳಗೆ ಬಿದ್ದಿದ್ರು ಕುರುಬೂರು ಅವರ ಪತ್ನಿ. ಸೊ ಸದ್ಯಕ್ಕೆ ಹೆಚ್ಚಿನ ಏನು ತೊಂದರೆ ಆಗಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಆದರೆ ತಲೆಯ ಭಾಗಕ್ಕೆ ಸ್ವಲ್ಪ ಏಟಾಗಿದೆ. ಸೊ ಭೋಪಾಲ್ನಲ್ಲಿ ಹಲವಾರು ರೈತರನ್ನ ರಾಜ್ಯದಿಂದ ಯಾರ್ಯಾರು ಹೋಗಿದ್ದಾರೆ ಅವ್ರನ್ನ ಭೋಪಾಲ್ನಲ್ಲೇ ವಶಕ್ಕೆ ಪಡೆಯುವಂಥ ಕೆಲಸ ಆಗಿದೆ.
ये बेंगलोर से आ रहे थे ये हमारे लोग, उनकी एक औरत थी आगू, उसको बालों से जैसे खींचा गया, उसके सर पर चोट लगी। हम फिर आपसे वार्ता करने गए। ये बेंगलोर से आ रहे थे ये हमारे लोग, उनकी एक औरत थी आगू, उसको बालों से जैसे खींचा गया, उसके सर पर चोट लगी। हम फिर आपसे वार्ता करने गए। ये बेंगलोर।
ಇದು ರೈತರ ಪ್ರತಿಭಟನೆ ಆರಂಭ ಆಗ್ತಾ ಇರುವಂಥ ಸೂಚನೆ. ಈಗಾಗಲೇ ಕರ್ನಾಟಕದಿಂದ ಹಾಗೂ ರಾಜ್ಯದ ಬೇರೆ ಬೇರೆ ಭಾಗದಿಂದಲೂ ಕೂಡ ಸಾಕಷ್ಟು ಮಂದಿ ದೆಹಲಿಗೆ ತೆರಳ್ತಾ ಇದ್ರು. ಈ ಸಂದರ್ಭದಲ್ಲಿ ಮಧ್ಯಪ್ರದೇಶದಲ್ಲಿ ಅನೇಕರನ್ನ ವಶಕ್ಕೆ ಪಡೆಯಲಾಗಿದೆ. ಈ ವೇಳೆ ರಾಜ್ಯ ರೈತ ಸಂಘಟನೆಯ ಪ್ರಮುಖರಾಗಿರುವಂಥ ಕುರುಬೂರು ಶಾಂತಕುಮಾರ್ ಅವರ ಪತ್ನಿಯ ತಲೆಗೂ ಕೂಡ ಗಾಯವಾಗಿದೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ.